ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ವಾರಾಹಿ ಅಮ್ಮನವರ ಒಂದು ವಿಶೇಷವಾದಂತಹ ಏಂಜಲ್ ನಂಬರ್ನ ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಏಂಜಲ್ ನಂಬರ್ಗೆ ಸಾಕಷ್ಟು ಪವರ್ಫುಲ್ ಇದೆ, ತುಂಬಾ ಶಕ್ತಿಯುತವಾದುದು ಅಂತಲೇ ಹೇಳಬಹುದು. ನೀವು ಈ ಒಂದು ನಂಬರ್ನ ಮೂಲಕ ನಿಮ್ಮ ಮೂರು ರೀತಿಯ ಈಡಿ ಕೋರಿಕೆಗಳನ್ನ ನೀವು ನೆರವೇರಿಸ್ಕೊಳ್ಳಬಹುದು. ಅದು ಯಾವ ರೀತಿ, ಯಾವ ದಿನ ಮಾಡಬೇಕು, ಎಷ್ಟು ದಿನಗಳ ಕಾಲ ನೀವು ಈ ಒಂದು ನಂಬರ್ನ ಬರೀಬೇಕು ಅಂತ ನಾನು ಈ ವಿಡಿಯೋ ಮೂಲಕ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಯಾರಿಗಾದರೂ ತುಂಬ ದಿನದಿಂದ ನಿಮ್ಮ ಕೋರಿಕೆಗಳು ನೆರವೇರಬೇಕು ಅಂತಿದ್ರೆ ಈ ಒಂದು ಟಿಪ್ಸ್ನ ಫಾಲೋ ಮಾಡಿ. ಅಮ್ಮನವರು ಖಂಡಿತವಾಗ್ಲೂ ನಿಮ್ಮೆಲ್ಲರಿಗೂ ತುಂಬಾ ಒಳ್ಳೇದು ಮಾಡ್ತಾರೆ. ಬನ್ನಿ, ಅಮ್ಮನವರ ಆಶೀರ್ವಾದದೊಂದಿಗೆ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಇದನ್ನು ನೀವು ಎಂಟು ದಿನಗಳ ಕಾಲ ಕಂಟಿನ್ಯೂಸ್ ಆಗಿ ಮಾಡಬೇಕಾಗುತ್ತೆ. ಹೆಣ್ಮಕ್ಳು ಮಾಡೋತಿದ್ರೆ ಮುಟ್ಟಾದಾಗ ಮಾತ್ರ ಬಿಡಿ. ಒಂದು ವೇಳೆ ನೀವು ಮಾಂಸಾಹಾರ ಮಾಡಿದರೂ ಅಷ್ಟೇ ಅದನ್ನು ಮಾಡಬಹುದು, ತೊಂದರೆ ಇಲ್ಲ. ಆದರೆ ಮುಟ್ಟಾದಾಗ ಮಾತ್ರ ಈ ಒಂದು ಪರಿಹಾರವನ್ನು ಮಾಡೋದಕ್ಕೆ ಹೋಗಬಾರ್ದು.
ಒಳ್ಳೆಯದು. ಹಾಗಾಗಿ ಬರುವಂತಹ ಮುಂದಿನ ಮಂಗಳವಾರಗಳು ಪಂಚಮಿ ಬರುವಂತಹ ದಿನವನ್ನು ನೋಡಿಕೊಂಡು ನೀವು ಈ ಒಂದು ಪರಿಹಾರವನ್ನು ಮಾಡಿಕೊಳ್ಳಿ.
ಇದನ್ನು ನೀವು ಒಂದು ಒಳ್ಳೆ ಮಂಗಳವಾರ, ಪಂಚಮಿ ಬರುವಂತಹ ದಿನ, ಅಂದರೆ ಮಂಗಳವಾರ ಯಾವತ್ತಾದರೂ ಪಂಚಮಿ ಬಂದಿರುತ್ತೆ, ಅಂಥ ದಿನದಲ್ಲಿ ನೀವೊಂದು ಮೊದಲನೇ ಸರಿ ಸ್ಟಾರ್ಟ್ ಮಾಡಿ, ತುಂಬಾ ಒಳ್ಳೆಯದಾಗುತ್ತೆ, ಬೇಗ ನಿಮಗೆ ಫಲ ಅಂತ ಅನ್ನೋದು ಸಿಗುತ್ತೆ.
ಇದು ವಾರಾಹಿ ಅಮ್ಮನವರ ಏಂಜಲ್ನ.
ಏನಿಲ್ಲ, ನೀವು ರಾತ್ರಿ ಟೈಮು ಊಟ ಎಲ್ಲ ಆಗಿದ್ದ ನೀವು ಮಲಗೋದಕ್ಕೆ ಹೋಗ್ತೀವಲ್ಲ, ಆ ಒಂದು ಟೈಮಲ್ಲಿ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ ಅಷ್ಟೇ. ತುಂಬಾ ಈಸಿಯಾಗಿ ನೀವು ಈ ಒಂದು ಪರಿಹಾರವನ್ನು ಮಾಡ್ಕೊಂಬಿಡ್ಬೋದು. ನಾನು ತೋರಿಸೋ ರೀತಿ ನೀವು ನಿಮ್ಮ ಕೋರಿಕೆಯನ್ನು ಬರೆದು ನೀವು ನಿಮ್ಮ ತಲೆ ದಿಂಬಿನ ಕೆಳಗಡೆ ಇಟ್ಕೊಂಡ್ರೆ ಸಾಕು, ಎಂಟು ದಿನದಲ್ಲಿ ನಿಮ್ಮ ಕೋರಿಕೆ ಏನೇ ಇದ್ದರೂ ಅಮ್ಮನವರು ಅದನ್ನು ನೆರವೇರಿಸ್ತಾರೆ. ಬನ್ನಿ, ಅದನ್ನ ಹೇಗೆ ಬರೆಯೋದು ಅಂತ ಹೇಳಿ ತೋರಿಸ್ತೀನಿ. ಈ ರೀತಿಯ ಒಂದು ಒಂದು ಬಿಳಿ ಹಾಳೆನ ತಗೊಳ್ಬೇಕು. ಆ ಬಿಳಿ ಹಾಳೆ ಮುಂದೆಗಡೆ ನೀವು ಯಾವುದಾದ್ರೂ ನಿಮ್ಮ ಕೋರಿಕೆಗಳು ಏನಿದೆಯೋ ಅದನ್ನು ಮೂರು ಬರೀಬೇಕು. ನೀವು ಸೈಟ್ ತೊಗೊಳ್ಬೇಕು, ಮನೆ ತೊಗೊಳ್ಬೇಕು, ಅಥವಾ ಕೇಸ್ ಗೆಲ್ಲಬೇಕು, ನಿಮ್ಮ ಆರೋಗ್ಯ ಚೆನ್ನಾಗಿರಬೇಕು, ನಿಮ್ಮ ಮಕ್ಕಳ ಮೇಲೆ ಹೇಳಿದ ಮಾತು ಕೇಳಬೇಕು ಅಂತ ಇದ್ದರೆ ಯಾವುದಾದ್ರೂ ಮೂರು ಕೋರಿಕೆಗಳನ್ನ ಈ ರೀತಿ ಚೀಟಿನಲ್ಲಿ ಬರೀಬೇಕು. ಕೆಂಪು ಅಥವಾ ಹಸಿರು ಬಣ್ಣದಲ್ಲಿ ಬರೀಬೇಕು, ಕಪ್ಪು ಇಂಕನ್ನು ನೀವು ಬಳಸಬಾರ್ದು. ಇನ್ನು ಆ ಚೀಟಿ ಹಿಂದೆಗಡೆ ಈ ರೀತಿ ಮೂರು ಎಂಟುಗಳನ್ನ ಬರೀಬೇಕು. ಇದನ್ನು ನೀವು ಪ್ರತಿನಿತ್ಯ ಇದೇ ಚೀಟಿನಲ್ಲಿ ಮೂರು ಎಂಟನ್ನು ಬರೀಬೇಕು ಪ್ರತಿನಿತ್ಯ ಅಷ್ಟೇ. ಬೇರೆ ಒಂದು ಹಾಳೆಯನ್ನು ತಗೊಂಡು ಬರೀಬಾರ್ದು. ನೀವು ಮಲಗೋಕ್ಕಿಂತ ಮುಂಚೆ ನೀವು ಏನು ಬರೆದಿರ್ತೀರಲ್ಲ ಕೋರಿಕೆಯನ್ನು ಒಂದು ಸರಿ ಹೇಳಿಕೊಂಡು ಇದೇ ರೀತಿ ಈ ಹಿಂದೆ ಪ ಅಕ್ಕಪಕ್ಕ ನಿಮಗೆ ಜಾಗ ಇರುತ್ತಲ್ಲ, ಆ ಒಂದು ಜಾಗದಲ್ಲಿ ಆ ನಂಬರ್ನ ಬರೆದು ಮತ್ತು ನಿಮ್ಮ ದಿಂಬಿನ ಕೆಳಗಡೆ ನೀವು ಅದನ್ನು ಇಟ್ಕೊಳ್ಬೇಕು. ಈ ರೀತಿಯಾಗಿ ನೀವು ಪ್ರತಿನಿತ್ಯ ಒಂದು ವಾರ ಅಂದರೆ ಎಂಟು ದಿನಗಳ ಕಾಲ ಮಾಡಿದ್ರಿ ಅಂತಂದರೆ ನಿಮ್ಮ ಕೋರಿಕೆ ಏನಿದೆಯೋ ಅದು ಆದಷ್ಟು ಬೇಗನೆ ನೆರವೇರುತ್ತೆ. ಎಂಟು ದಿನ ಆದಮೇಲೆ ಇದನ್ನು ಏನು ಮಾಡಬೇಕು ಅಂತಂದರೆ, ಒಂಬತ್ತನೇ ದಿನ ನೀವು ಇದನ್ನು ಒಂದು ಮೇಣದ ಬತ್ತಿಯ ಮೂಲಕ ಪೂರ್ತಿಯಾಗಿ ಆ ಹಾಳೆಯನ್ನು ಸುಟ್ಟು ಬಿಡಬೇಕು. ಸುಟ್ಟು ಬಿಟ್ಟು ಅದನ್ನು ನೀವು ಯೂನಿವರ್ಸ್ಗೆ ಒಪ್ಪಿಸಬೇಕು. ಅಂದರೆ ಅದನ್ನು ಸುಟ್ಟು ಅದು ಬೂದಿ ಇರುತ್ತಲ್ಲ, ಆ ಬೂದಿನ ಮನೆಯಿಂದ ಹೊರಗಡೆ ತೊಗೊಂಡು ಬಂದು ಅದನ್ನು ಯೂನಿವರ್ಸಲ್ಲಿ ಊದಬೇಕು. ಊದೋಕ್ಕಿಂತ ಮುಂಚೆ ನೀವು ನಿಮ್ಮ ಒಂದು ಕೋರಿಕೆ ಏನಿದೆಯೋ ಅದನ್ನು ಮತ್ತೊಂದು ಸರಿ ಹೇಳ್ಕೊಳ್ಬೇಕು. ಅದನ್ನು ಯಾವ ರೀತಿ ಹೇಳ್ಕೊಳ್ಬೇಕು ಅಂತಂದರೆ, ನಿಮಗೆ ಆ ಕೆಲಸ ಹಾಗೇ ಇದೆ ಅಂತಂದರೆ ನಾವು ಸೈಟ್ ತೊಗೊಂಡ್ಬಿಟ್ಟಿದ್ದೀವಿ ಅಂತಲೇ ಅಂದ್ಕೊಬೇಕು. ನಿಮ್ಮ ಮಕ್ಕಳು ನಿಮ್ಮ ಮಾತನ್ನು ಕೇಳ್ತಾ ಇದ್ದಾರೆ ಅಂತಲೇ ಅಂದ್ಕೊಬೇಕು. ಮನಸ್ಸಲ್ಲಿ ನೀವು ಅದನ್ನೇ ಅಂದ್ಕೊಂಡು ಯೂನಿವರ್ಸ್ಗೆ ನೀವು ಹೇಳ್ಕೊಡ್ಬೇಕು, ನಾವು ಮನೆ ತೊಗೊಂಡ್ಬಿಟ್ಟಿದ್ದೀವಿ, ಇನ್ನೂ ತೊಗೊಂಡಿಲ್ಲ, ಚೀಟಿಯಲ್ಲಿ ಬರೆದಿದ್ದೀವಿ ತೊಗೊಬೇಕು ಅಂತ. ಆದರೆ ನೀವು ಯೂನಿವರ್ಸ್ಗೆ ಹೇಳಬೇಕಾದ್ರೆ ನಾವು ಮನೆ ತೊಗೊಂಡಿದ್ದೀವಿ, ಸೈಟ್ನ ತೊಗೊಂಡಿದ್ದೀವಿ, ನಾವು ಕೇಸ್ನ ತೊಗೊಂಡಿದ್ದೀವಿ ಇಂತ ಅಂತ ಹೇಳಿಕೊಂಡು ನೀವು ಆ ಒಂದು ಬೂದಿಯನ್ನು ಯೂನಿವರ್ಸ್ಗೆ ಊದಬೇಕು. ಆಗ ಯೂನಿವರ್ಸ್ಗೆ ನೀವು ಒಂದು ಥ್ಯಾಂಕ್ಸನ್ನು ಹೇಳಬೇಕು. ನನ್ನ ಒಂದು ಈ ಕೋರಿಕೆ ನೆರವೇರ್ತಿದೆ, ಹಂಡ್ರೆಡ್ ಪರ್ಸೆಂಟಾಗಿ ನೆರವೇರ್ತಿದೆ, ನಾನು ತುಂಬ ಸಂತೋಷವಾಗಿದ್ದೀನಿ ಅಂತ ಹೇಳಿ ನೀವು ಅದನ್ನು ಯೂನಿವರ್ಸ್ಗೆ ಒಪ್ಪಿಸ್ಬಿಡಬೇಕು. ಈ ರೀತಿಯಾಗಿ ನಿಮ್ಮ ಕೋರಿಕೆ ಆಗಿಬಿಟ್ಟಿದೆ ಅಂತಲೇ ಹೇಳ್ಕೊಂಡು ನೀವು ಯೂನಿವರ್ಸ್ಗೆ ಒಪ್ಪಿಸೋದ್ರಿಂದ ಅಮ್ಮನವ್ರನ್ನ ಒಂದ್ಸರಿ ನೆನೆಸ್ಕೊಂಡು ನೀವು ಅದನ್ನು ಹೇಳ್ಕೊಂಡು ನೀವು ಆ ಬೂದಿಯನ್ನು ಊದ್ಬಿಡಿ. ಇಷ್ಟೇ. ಇದನ್ನು ನೀವು ಮಾಡೋದ್ರಿಂದ ಬೇಗನೆ ನಿಮ್ಮ ಕೋರಿಕೆ ಏನಿದೆಯೋ ಅದು ನೆರವೇರ್ಬಿಡುತ್ತೆ. ಈಗ ತುಂಬ ದೊಡ್ಡ ದೊಡ್ಡ ಕೋರಿಕೆ ಇರುತ್ತೆ. ನೀವು ದೊಡ್ಡದ ದೊಡ್ಡ ಮನೆ ತೊಗೊಳ್ಬೇಕು, ನಿಮಗೆ ತುಂಬ ಕೋಟಿ ಏನಾದರೂ ಸಾಲ ಕೊಡಬೇಕು, ಮತ್ತು ಇನ್ನು ಬೇರೆ ಏನಾದರೂ ದೊಡ್ಡ ದೊಡ್ಡ ಕೆಲಸಗಳಿರುತ್ತಲ್ಲ, ಅದು ಸ್ವಲ್ಪ ನಿಧಾನ ಆದರೂ ಆಗುತ್ತೆ. ಈ ಚಿಕ್ಕ ಚಿಕ್ಕ ವಿಚಾರ ಏನಿರುತ್ತೆ ನೋಡಿ, ಯಾರ ಯಾರಾದರೂ ನಿಮಗೆ ಒಂದು ಹತ್ತು ಇಪ್ಪತ್ತು ಸಾವಿರ ಸಾಲ ಕೊಡಬೇಕು ಅಥವಾ ನಿಮ್ಮ ಮಕ್ಕಳು ಹೇಳ್ದಂಗೆ ಕೇಳಬೇಕು, ಈ ರೀತಿ ಎಲ್ಲ ಇರುತ್ತಲ್ಲ, ಇದು ಬೇಗನೆ ನೆರವೇರ್ಬಿಡುತ್ತೆ. ಒಂದು ಎಂಟು ದಿನ ಒಳಗಡೆ ಅಥವಾ ಎಂಟು ದಿನ ಆದ ನಂತರ ಬೇಗನೆ ನೆರವೇರ್ಬಿಡುತ್ತೆ. ಆದರೆ ದೊಡ್ಡ ದೊಡ್ಡ ಕೋರಿಕೆಗಳು ಏನಿರುತ್ತಲ್ಲ, ನೀವು ಕೇಸ್ ಗೆಲ್ಲುವಂಥದ್ದು, ಜಮೀನು ಖರೀದಿ ಮಾಡುವಂಥದ್ದು, ಇದೆಲ್ಲನೂ ಸ್ವಲ್ಪ ತಡ ಆಗುತ್ತೆ. ಆದರೆ ಖಂಡಿತವಾಗ್ಲೂ ಹಾಗೆ ಆಗುತ್ತೆ. ಹೇಳಿದ್ನಲ್ಲ, ನೀವು ಮಂಗಳವಾರ ಇದನ್ನು ಸ್ಟಾರ್ಟ್ ಮಾಡಬೇಕು. ಪಂಚಮಿ ಬರೋ ದಿನ ನೀವು ಸ್ಟಾರ್ಟ್ ಮಾಡ್ಕೊಳ್ಳಿ. ಕಂಟಿನ್ಯೂಸ್ ಆಗಿ ಎಂಟು ದಿನ ಬರೀರಿ. ಮಾಂಸಾಹಾರ ಮಾಡಿದ್ರೂ ಅಷ್ಟೇ ಬರೀಬೋದು, ತೊಂದರೆ ಇಲ್ಲ. ಆದರೆ ಡೇಟ್ ಆದಾಗ ಮಾತ್ರ ನೀವು ಬರೆಯೋದಕ್ಕೆ ಹೋಗಬೇಡಿ. ಮುಟ್ಟಾದಾಗ ಅದು ಅಮ್ಮನವ್ರಿಗೆ ಸಲ್ಲೋದಿಲ್ಲ. ಹಾಗಾಗಿ ಆ ದಿನ ಬಿಟ್ಟು ಐದು ದಿನ ಬಿಟ್ಟು ಮತ್ತೆ ನೀವು ಕಂಟಿನ್ಯೂ ಮಾಡ್ಬೋದು. ಪ್ರತಿ ರಾತ್ರಿ ನೀವು ಮಲ್ಗೋಕ್ಕಿಂತ ಮುಂಚೆ ಬರೆದು ಅದನ್ನು ಓದಿ ಮತ್ತೆ ಆ ನಂಬರ್ ಏನಿರುತ್ತಲ್ಲ, ಏಂಜಲ್ ನಂಬರ್ ಎಂಟು, ಅದನ್ನು ಬರೆದು ಬಿಟ್ಟು ನೀವು ದಿಂಬಿನ ಕೆಳಗಡೆ ಇಟ್ಕೊಂಡು ಮಲ್ಕೊಳ್ಬೇಕು. ಇದೇ ರೀತಿಯಾಗಿ ಮಾಡ್ತಾಯಿರಿ. ಆದಷ್ಟು ಬೇಗ ನಿಮ್ಮ ಕೋರಿಕೆ ಏನಿದೆಯೋ ಅದು ನೆರವೇರ್ಬಿಡುತ್ತೆ. ಸ್ನೇಹಿತರೆ, ಇದಿಷ್ಟು ಇವತ್ತಿನ ಮಾಹಿತಿ. ವಿಡಿಯೋ ಇಷ್ಟ ಆಗಿದೆ ನಿಮ್ಮ ಫ್ಯಾಮಿಲಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.